ಕೋಗಲಲ್ಲಿ ಏನು ಅಕ್ರಮವಾಗಿ ಮನೆಗಳನ್ನು ಅದನ್ನ ಸರ್ಕಾರ ಕಾನೂನುಬದ್ಧವಾಗಿ ಅಧಿಕಾರಿಗಳು ಗೆರವನ್ನು ಮಾಡಿದ್ರು ಅದಕ್ಕೆ ಕೇರಳದ ಮುಖ್ಯಮಂತ್ರಿಗಳು ಅಲ್ಲಿನ ಶಾಸಕರು ಎಂ ಪಿಗಳು ಮತ್ತು ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಒಂದು ರಾಜಕೀಯ ಹಸ್ತಾಂತರವನ್ನು ಮಾಡಿ ರಾಜಕೀಯ ಹಸ್ತಕ್ಷೇಪವನ್ನು ಮಾಡಿ ಮತ್ತು ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಅವರ ಹೆಸರು ಸರ್ಕಾರಕ್ಕೆ ಹಾಕಿ ಅದರಲ್ಲೂ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ ಕೇರಳದವರು ಅವ್ರಿಗೆ ನಾವು ಪುನರ್ವಸತಿಯನ್ನು ಕೊಡಬೇಕು ಅಂತೇಳಿ ಹೈಕಮಾಂಡ್ ಹೇಳಿದ ಮೇಲೆ ಅರಾತುರಿಯಲ್ಲಿ ಇವರು ರಾಜಕೀಯ ಕಾರಣಕ್ಕೋಸ್ಕರ ಅವರಿಗೆಲ್ಲ ಕೂಡ ಮನೆಗಳನ್ನು ಸಕ್ರಮವಾಗಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಏನು ರಾಜ್ಯ ಸರ್ಕಾರ ಮಾಡ್ತಾ ಇತ್ತು ಇದನ್ನು ವಿರೋಧಿಸಿ ವಿರೋಧ ಪಕ್ಷವಾದಂಥ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಮಾಧ್ಯಮದ ಮುಖಾಂತರ ಮತ್ತು ಸ್ಥಳ ಪರೀಕ್ಷೆಯನ್ನು ಕೂಡ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಹೋಗಿ ಅಲ್ಲಿ ಏನೇನು ನಡೆದಿದೆ ಎಲ್ಲ ಮಾಹಿತಿಯನ್ನು ಕೂಡ ಸಂದರ್ಭದಲ್ಲಿ ನಮ್ಮ ರಾಜ್ಯಾ್ಯಾಧ್ಯಕ್ಷಾದಂತ ಡಿ ವೈ ವಿಜಯೇಂದ್ರ ಅವರು ಒಂದು ಸತ್ಯಶೋಧನಾ ಸಮಿತಿ ಅಂತ ಹೇಳಿ ನಮ್ಮ ಐದು ಜನ ತಂಡವನ್ನು ರಚನೆ ಮಾಡಿದ್ದಾರೆ ಅದರ ಮೊದಲನೇ ಸಭೆಯನ್ನು ಇವತ್ತು ನಾವು ಮಾಡಿದ್ವಿ ಇನ್ನೂ ಒಂದು ಇಬ್ಬರು ಸದಸ್ಯರು ಹೊರಗಡೆ ಇರೋದ್ರಿಂದ ಸೊ ಅವರು ಬಂದಾದ ಮೇಲೆ ನಾವು ಸ್ಥಳ ಪರಿಶೀಲನೆಯನ್ನು ಮಾಡ್ತಕ್ಕಂಥದ್ದು ಅದಕ್ಕೆ ಮಧ್ಯದಲ್ಲಿ ನಾವು ಏನೇನು ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕು ಅಂತೇಳಿ ಅದು ಇಷ್ಟನ್ನು ಕೂಡ ನಾವು ಮಾಡಿದ್ವಿ ಅಂದ್ರೆ ಅಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಇಂದ ಹಿಡಿದು ಯಾರು ಯಾವಾಗ ಬಂದರು ಯಾರವರು ಯಾವ ರಾಜ್ಯದವರು ಯಾವ ದೇಶದವರು ಎಲ್ಲವನ್ನ ಕೂಡ ಒಂದು ಎರಡು ಮೂರು ದಿನದಲ್ಲಿ ನಾವು ಮಾಹಿತಿಯನ್ನು ಸಂಗ್ರಹವನ್ನು ಮಾಡಿ ಸ್ಥಳ ಪರಿಶೀಲನೆ ಮಾಡಿ ಒಂದು ವರ್ಷದ ಒಳಗಡೆಗೆ ನಾವು ವರ್ಜಿಯನ್ನು ರಾಜ್ಯಾಧ್ಯಕ್ಷರಿಗೆ ನಾವು ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಇವತ್ತ ಮಾಡಿದ್ವಿ ಹೌದು ನಾವು ನೋಡಿದ್ವಿ ಮಾಧ್ಯಮ ಮುಖಾಂತರ ನೋಡಿದ್ವಿ ಆದರೆ ಅಷ್ಟು ಅರಾಕುರಿಯಲ್ಲಿ ಕೂಡ ದೊರೋದಿಲ್ಲ ನನಗೆ ನನಗಿರ್ತಕ್ಕಂಥ ಮಾಹಿತಿ ಯಾಕಂದರೆ ನನ್ನ ಕ್ಷೇತ್ರದಲ್ಲೂ ಕೂಡ ಸುಮಾರು ಇಪ್ಪತ್ತು ಸಾವಿರ ಮನೆಗಳನ್ನು ಕಟ್ತಾ ಇದ್ವಿ ಆರು ವರ್ಷಗಳಿಂದ ಏನು ನಾವು ಒಂದು ಲಕ್ಷ ದುಡ್ಡನ್ನು ಕಟ್ಟಿದ್ರು ಫಲಾನುಭವಿ ಇಲ್ಲಿವರೆಗೂ ಅವರಿಗೆ ಬಹಳ ಜಾಗ ಮನೆಗಳನ್ನೇ ಮಾಡಿದ್ರು ಮಾಡಿದ್ರೆ ಮನೆ ಫಿನಿಶ್ ಆಗಿಲ್ಲ ಮತ್ತು ಇನ್ನೊಂದು ಕಾನೂನು ಏನು ಹೇಳ್ತದೆ ಮೂರು ಲಕ್ಷ ರೂಪಾಯಿ ಆದಾಯ ಇರಬೇಕು ಜೊತೆಯಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆಯಿಂದ ಮನೆ ಕೊಡಬೇಕಾದ್ರೆ ಬೆಂಗಳೂರಲ್ಲಿ ಐದು ವರ್ಷ ವಾಸವಾಗಿರ್ತಕ್ಕಂಥ ದೃಢೀಕರಣ ಪತ್ರವನ್ನು ಕಂದಾಯ ಇಲಾಖೆಯಿಂದ ಕೊಡಬೇಕಾಗ್ತದೆ ನಾನು ಕಂದಾಯ ಅಧಿಕಾರಿಗಳಿಗೆ ಮಾತಾಡಿದ್ರೆ ನಾವು ಇನ್ನೊಬ್ಬರಿಗೆ ಯಾವುದೇ ಆ ಥರದ ದೃಢೀಕರಣ ಪತ್ರವನ್ನು ಕೊಟ್ಟಿಲ್ಲ ಆಗ್ಬೇಕಂತ ಮಾಹಿತಿ ಹೇಳಿ ಯಾವ ಥರ ಏನಾದ್ರೂ ಕೊಡ್ತಾ ಇದ್ರೆ ಕಾನೂನು ವಿರುದ್ಧ ಆಗ್ತದೆ ಒಂದು ಎರಡನೇ ದಿವಸ ಏನೋ ಬೈಯಪ್ಪನೆಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಅದು ಎಸ್ ಪ್ಲಸ್ ಬೋಟಿಂಗ್ ಇಲ್ ಮತ್ತೆ ಹದಿನಾಲ್ಕು ಫ್ಲೋರ್ ಇರ್ತಕ್ಕಂಥದ್ದು ವಿತ್ ಲಿಫ್ಟೆಲ್ಲ ಇರ್ತದೆ ಅದರಲ್ಲಿ ಅದರಲ್ಲಿ ಒಂದೇ ಒಂದು ಬ್ಲಾಕ್ ಅಲ್ಲಿ ಒಂದು ಲಿಫ್ಟ್ ಇರ್ತಕ್ಕಂಥದ್ದು ಅದರಲ್ಲೂ ಕೂಡ ಆನ್ಲೈನ್ ಅಲ್ಲಿ ಐವತ್ತು ಪರ್ಸೆಂಟ್ ಮನೆಗಳನ್ನ ಈಗಾಗಲೇ ಫಲಾನುಭವಿಗಳಿಗೆ ಅಲಾಟ್ ಮಾಡವ ಇನ್ನು ಶಾಸಕರ ಒಂದು ಡಿಸ್ಕ್ರಿಪ್ಷನರಿ ಏನಿರ್ತದೆ ಐವತ್ತು ಪರ್ಸೆಂಟ್ ಅದನ್ನು ಇನ್ನು ಮನೆಗಳನ್ನು ಅಲಾಟ್ ಮಾಡಿದ್ರು ಇವತ್ತು ಆ ಮನೆಗಳನ್ನು ಅಲಾಟ್ ಮಾಡಬೇಕು ಅಂತಂದ್ರೆ ಪೂರ್ಣ ಮಟ್ಟದಲ್ಲಿ ಅವ್ರ ಪೊಸಿಷನ್ ಕೊಡಬೇಕು ಅಂದ್ರೆ ಪೂರ್ಣ ಹಣವನ್ನು ಪಾವತಿಸಬೇಕಾಗ್ತದೆ ಅವ್ರ ಪೊಸಿಷನ್ ಕೊಡಕ್ಕಾಗೋದಿಲ್ಲ ಮತ್ತೆ ನಾಳೆ ಮೈಂಟೆನೆನ್ಸ್ ಅಪಾಯಿಂಟ್ಮೆಂಟ್ ಸಿಸ್ಟಮಲ್ಲಿ ಏನಂದ್ರೆ ಮೇಂಟೆನೆನ್ಸ್ ಪ್ರತಿ ತಿಂಗಳು ಅವ್ರು ದುಡ್ಡು ಕೊಡ್ಬೇಕಾಗ್ತದೆ ಇವತ್ತು ಇವ್ರು ಕೊಡ್ತಾ ಇರ್ತಕ್ಕಂಥದ್ದು ಜರಾಶ್ಗುನ ಮಾತ್ರ ದುಡ್ಡಿಲ್ಲ ಅಂತೇಳಿ ಸರ್ಕಾರದ ಕಡೆಯಿಂದ ಐದು ಲಕ್ಷ ರೂಪಾಯಿ ಬಿ ಬಿ ಎಂ ಪಿಯಿಂದ ಮತ್ತು ಎರಡೂವರೆ ಲಕ್ಷ ರೂಪಾಯಿ ಅಲ್ಪಸಂಖ್ಯಾತ ಇಲಾಖೆಯಿಂದ ಈ ಥರ ಎಲ್ಲ ಕೊಟ್ಟು ಬರೀ ಎರಡು ಲಕ್ಷದ ಎಂಬತ್ತು ಸಾವಿರ ಫಲಾನುಭವಿ ಕೊಟ್ಟರೆ ಮನೆಯ ಮನೆ ಒಳಗಡೆ ಸೇರಿಸುವಂತೆ ಕೆಲಸ ಮಾಡ್ತವೆ ಆರು ವರ್ಷದಲ್ಲಿ ಸೇರಿದವ್ರು ಮನೆ ಕೊಟ್ಟಿಲ್ಲ ಈಗ ವಾರದಲ್ಲಿರ್ತಕ್ಕಂಥವ್ರಿಗೆ ಮನೆಗಳನ್ನು ಸೇರ್ತಕ್ಕಂಥದ್ದು ಇದು ನನಗೆ ಗೊತ್ತಿರೋ ಪ್ರಕಾರ ಪೂರ್ತಿ ಅಕ್ರಮವಾಗಿ ಸೇರಿಸ್ತಾ ಇರ್ತಕ್ಕಂಥದ್ದು ಮತ್ತೆ ಈ ಹೋಟ್ಲಲ್ಲಿ ಇಷ್ಟು ಕರೆಂಟ್ ನೀವು ಇವತ್ತು ನನ್ನ ರೆವಿನ್ಯೂ ಲೇಔಟ್ಗೆ ಓ ಸಿ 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 ಇಲ್ಲ ಕರೆಂಟ್ ಕೊಡಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ರೆ ಇವರು ಸರ್ಕಾರಿ ಜಾಗಕ್ಕೆ ಇವರು ಕರೆಂಟ್ ಗಳನ್ನ ಕೊಟ್ಟವ್ರೆ ಅಕ್ರಮ ಕೊಟ್ಟಿರ್ತಕ್ಕಂಥದ್ದು ಫಸ್ಟ್ ಮನೆ ಕಟ್ಟಿರೋ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಕೊಡಬೇಕು ಸರ್ಕಾರಿ ಜಾಗದಲ್ಲಿ ಮನೆಯನ್ನು ಕಟ್ಟಿರ್ತಕ್ಕಂಥವ್ರಿಗೆ ಯಾರು ಕರೆಂಟ್ ಅಕ್ರಮ ಕೊಟ್ಟವ್ರೆ ಅಕ್ರಮ ದಾಖಲೆ ಕೊಟ್ಟು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಬೇಕು ಎಲ್ಲ ಮಾಹಿತಿಯನ್ನು ಕೂಡ ನಾವೀಗ ಸಂಗ್ರಹವನ್ನ ನಾವು ಮಾಡ್ತಾ ಇದ್ದೀವಿ ಒಂದು ವೇಳೆ ಅವರೇನು ಸರ್ಕಾರ ಅರಾ ತೊರೆಯಲು ಕೊಟ್ಟರು ಕೂಡ ನಾವು ಇದನ್ನು ನಾವು ನ್ಯಾಯಾಲಯದಲ್ಲೂ ಕೂಡ ಪ್ರಶ್ನೆ ಮಾಡ್ತೀವಿ ಮತ್ತು ನಮ್ಮ ಧನವೆತ್ತ ರಾಜ್ಪಾಲೂ ಕೂಡ ಇದ್ರ ಬಗ್ಗೆ ಮನವಿಯನ್ನು ಕೊಡ್ತಕ್ಕಂಥದ್ದು ಏನೇನು ಮಾಡಬೇಕು ಸಾಧಕ ಬಾಧಕಗಳು ಎಲ್ಲವನ್ನು ಕೂಡ ನಾವು ಮಾಡ್ತೀವಿ ಐದನೇ ತಾರೀಕು ಭಾರತೀಯ ಜನತಾ ಪಾರ್ಟಿಯಿಂದ ಫ್ರೀಡಂ ಪಾರ್ಕಲ್ಲೂ ಕೂಡ ಒಂದು ದೊಡ್ಡ ಹೋರಾಟವನ್ನು ಕೂಡ ಇದರ ವಿರುದ್ಧ ಮಾಡ್ತಾ